ಕಾಂಗ್ರೆಸ್ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಬಿಗ್ ಶಾಕ್ ಕೊಡ್ತಾ ಇದೆ. ಒಂದ್ ನಾಲ್ಕು ಹೊಸ ಮಾನದಂಡಗಳನ್ನ ತರಬೇಕು ಅಂತ ಚರ್ಚೆ ನಡೆಸ್ತಾ ಇದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಬೇರೆ ಬೇರೆ ಇಲಾಖೆಗಳು ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಎಲ್ರಿಗೂ ಯಾಕೆ ಎಲ್ಲ ಯೋಜನೆಗಳನ್ನ ಕೊಡಬೇಕು? ನಾವೀಗ ಗೃಹಲಕ್ಷ್ಮಿಗೆ ಹೇಗೆ ಗವರ್ನಮೆಂಟ್ ಎಂಪ್ಲಾಯರ್, ಟ್ಯಾಕ್ಸ್ ಎಂಪ್ಲಾಯರ್ ಕಟ್ಟಬಾರ್ದು ಅಂತ ನಾವು ಹೇಳಿದ್ವಿ ರೂಲ್ಸ್. ಆದ್ರೂ ಕೂಡ ನಮಗೆ ಮೋಸ ಮಾಡಿ ಹಾಕಿದರೆ ಅವ್ರು ವೆರಿಫೈ ಮಾಡಿ ತೆಗಿತೀವಿ. ಆದ್ರೆ ಗೃಹ ಜ್ಯೋತಿ ಯಾಕೆ ಸರ್ಕಾರಿ ನೌಕರಿಯಲ್ಲಿ ಇರೋರ್ಗೂ ಕೊಡ್ಬೇಕು? ಅವ್ರು ಆರ್ಥಿಕವಾಗಿ ಸಬಲರಾಗಿರ್ತಾರಲ್ಲ. ಶಕ್ತಿ ಯೋಜನೆಯನ್ನು ಕೂಡ ಎಲ್ರಿಗೂ ಕೊಡ್ತಾ ಇದ್ವಿ. ಸೊ ಈ ರೀತಿಯಾಗಿ ಯೋಜನೆಗಳನ್ನ ತೆಗಿಲಿಕ್ಕೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ ಈಗ ಪ್ರೆಸೆಂಟ್. ಮೊದಲನೇದಾಗಿ ಗವರ್ನಮೆಂಟ್ ಎಂಪ್ಲಾಯೀಸ್, ಟ್ಯಾಕ್ಸ್ ಎಂಪ್ಲಾಯೀಸ್ ಕಟ್ಟೋ ಹಾಗಿಲ್ಲ, ಅಂತವ್ರಿಗೆ ಈ ಕೊ- ಯೋಜನೆಗಳನ್ನ ಕೊಡೋದ್ ಬೇಡ ಅಂತ, ಓಕೆನಾ? ಎರಡನೇದಾಗಿ ಐದು ಎಕರೆಗಿಂತ ಅಧಿಕ ಭೂಮಿಯನ್ನ ಲ್ಯಾಂಡ್ ಲಾರ್ಡ್ ಲ್ಯಾಂಡ್ಸ್ ಅನ್ನ ಹೊಂದಿದ್ದೀರಾ ಅಂತಂದ್ರೆ ಅಂತವ್ರಿಗೂ ಕೊಡೋದ್ ಬೇಡ. ವೈಟ್ ಬೋರ್ಡ್ ಕಾರ್ ಇದೆ ಅನ್ನುವಂತವ್ರಿಗೂ, ಫೋರ್ ವೀಲರ್ ಅಂತವ್ರಿಗೂ ಕೂಡ ಕೊಡೋದ್ ಬೇಡ ಅನ್ಕೊಳ್ತಿದ್ರೆ. ಬಟ್ ಏನೋ ಒಂದ್ ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಂಡಿರೋರು ಹಾಗಾದ್ರೆ ಶ್ರೀಮಂತರ? ಸೊ ಈ ಚರ್ಚೆ ನಡೀತಾ ಇರೋದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ತಾ ಇರೋದು. ಈ ರೀತಿಯಾಗಿ ನಡೀತಾ ಇದೆ ಏನಕ್ಕೆ ಅಂತ. ಹತ್ತರಿಂದ ಹದಿನೈದು ಪರ್ಸೆಂಟ್ ನಾವು ಉಳಿಸಬಹುದು ಎಲ್ಲದ್ರಿಂದ. ಒಂದು ತಿಂಗಳಿಗೆನೆ ಎರಡ್ ಸಾವಿರದ ನಾನೂರ ಮೂವತ್ತು ಕೋಟಿ ರೂಪಾಯಿ ಆಗ್ತಾ ಇದೆ ಎಲ್ಲಾ ಯೋಜನೆಗಳಿಂದ, ಓಕೆನಾ? ಅದರಲ್ಲೂ ಮೇನ್ ಗೃಹಲಕ್ಷ್ಮಿ ನಾನು ಹೇಳಿದ್ದು. ಸೊ ಹಾಗಾಗಿ ಈ ರೀತಿಯಾಗಿ ಉಳಿಸಿ ಆ ಹಣವನ್ನ ಬೇರೆ ಕಾರ್ಯಕ್ಕೆ ಉಪಯೋಗಿಸಬಹುದು ಅಂತ ಸದ್ಯಕ್ಕೆ ನಡೀತಾ ಇರೋ ಚರ್ಚೆ. ಸರ್ಕಾರ ಏನ್ ತೀರ್ಮಾನ ತಗೊಳುತ್ತೋ ಗೊತ್ತಿಲ್ಲ. ಸೊ ಕಾದ್ ನೋಡ್ಬೇಕಾಗಿದೆ. ಅದ್ರ ಬಗ್ಗೆ ಅಪ್ಡೇಟ್ ಬಂದ ತಕ್ಷಣ ತಿಳಿಸ್ತೀನಿ. ನಿಮಗೆ ಏನ್ ಅನ್ಸುತ್ತೆ? ಈ ಹೊಸ ಮಾನದಂಡಗಳು, ಬದಲಾವಣೆಗಳು ಬೇಕಾ? ಎಲ್ರಿಗೂ ಕೂಡ ಯೋಜನೆ ಸಿಗುತ್ತೆ?